ನಮಸ್ಕಾರ. ಕೆಲವೊಮ್ಮೆ ಜೀವನ ಇದೆಯಲ್ಲ, ನಮ್ಮನ್ನ ಸಂಪೂರ್ಣವಾಗಿ ಬೂದಿ ಮಾಡ್ಬಿಟ್ಟ ಹಾಗೆ ಅನ್ಸುತ್ತೆ. ಆದ್ರೆ ಆ ಬೂದಿಯಿಂದಲೇ ಆಶ್ಚರ್ಯಕರವಾಗಿ ಫೀನಿಕ್ಸ್ ಹಕ್ಕಿ ತರ ಮೇಲೆದ್ದು ಬರೋ ಶಕ್ತಿ ಕೂಡ ನಮ್ಮೊಳಗೆ ಎಲ್ಲೋ ಅಡಗಿರುತ್ತೆ.
ಹೌದು, ಈ ರೂಪಾಂತರದ ಅನುಭವ ಇದೆಯಲ್ಲ, ಇದು ಭರಣಿ ನಕ್ಷತ್ರದಲ್ಲಿ ಹುಟ್ಟಿದವರ ಜೀವನಕ್ಕೆ ತುಂಬಾನೇ ಹತ್ತಿರವಾದ್ದು ಅಂತ ಹೇಳ್ತಾರೆ.
ಎಕ್ಸಾಕ್ಟ್ಲಿ. ಸೊ ಇವತ್ತು ನಾವು ಈ ಭರಣಿ ನಕ್ಷತ್ರದ ಆಳಕ್ಕೆ ಇಳಿಯೋಣ. ಇದರ ಹಿಂದಿರೋ ಶಕ್ತಿ, ಇದರ ವಿಶೇಷ ಗುಣಗಳು ಮತ್ತೆ ಜೀವನದ ಮೇಲೆ ಇದು ಹೇಗೆ ಪ್ರಭಾವ ಬೀರುತ್ತೆ ಅನ್ನೋದನ್ನ ನಮ್ಮ ಮೂಲಗಳ ಆಧಾರದ ಮೇಲೆ ಸ್ವಲ್ಪ ಆಳವಾಗಿ ಚರ್ಚೆ ಮಾಡೋಣ.
ಖಂಡಿತ. ಜ್ಯೋತಿಷ್ಯದಲ್ಲಿ ಭರಣಿ ಅಂದ್ರೆ ಅದು ಒಂಥರ ತೀವ್ರವಾದ, ತುಂಬಾ ಶಕ್ತಿಯುತವಾದ ನಕ್ಷತ್ರ ಅಂತಾನೆ ಪರಿಗಣನೆ. ನಾವಿದ್ರ ಬಗ್ಗೆ ಮಾತಾಡೋಕ್ ಮುಂಚೆ ಕೇಳುಗರಲ್ಲಿ ಒಂದು ಸಣ್ಣ ಮನವಿ.
ಹೇಳಿ.
ಈ ನಮ್ಮ ಚರ್ಚೆಯಲ್ಲಿ ಸಿಗೋ ವಿಷಯಗಳು, ಒಳನೋಟಗಳು ಯಾರಿಗಾದ್ರೂ, ಅಂದ್ರೆ ನಿಮ್ಗೆ ತಿಳಿದಿರೋ ಭರಣಿ ನಕ್ಷತ್ರದವರಿಗೆ ಅಥವಾ ಅವರನ್ನ ಬಲ್ಲವರಿಗೆ ಉಪಯೋಗ ಆಗ್ಬೋದು ಅಂತ ನಿಮ್ಗೆ ಅನ್ಸಿದ್ರೆ ದಯವಿಟ್ಟು ಇದನ್ನ ಅವರ ಜೊತೆ ಹಂಚಿಕೊಳ್ಳಿ.
ಖಂಡಿತ. ಯಾಕಂದ್ರೆ ಜ್ಞಾನ ಹಂಚೋದು ಒಂದು ಒಳ್ಳೆ ಕೆಲ್ಸ ಅಲ್ವಾ? ಇದೊಂದು ಜ್ಞಾನದ ಕೊಡುಗೆಯಾಗ್ಲಿ. ಸರಿ, ಹಾಗಾದ್ರೆ ಎಲ್ಲಿಂದ ಶುರು ಮಾಡೋಣ?
ಭರಣಿಯ ಮೂಲ ಸಂಕೇತಗಳಿಂದ.
ಹೌದು, ಅದೇ ಸರಿ. ಮೂಲಗಳಲ್ಲಿ ನಾವು ನೋಡಿದ್ರೆ ಇದರ ಮುಖ್ಯ ಚಿಹ್ನೆ ಯೋನಿ.
ಯೋನಿ ಅಂದ ತಕ್ಷಣ ಬರೀ ಸೃಷ್ಟಿ ಅಂತ ಅನ್ಕೋತಾರೆ, ಆದ್ರೆ ಅದು ಅದಕ್ಕಿಂತ ವಿಶಾಲವಾದ ಅರ್ಥ ಕೊಡುತ್ತೆ ಅಲ್ವಾ?
ಖಂಡಿತ. ಯೋನಿ ಅಂದ್ರೆ ಸೃಷ್ಟಿ ಮಾತ್ರ ಅಲ್ಲ, ಅದು ಪೋಷಣೆ, ನರ್ಚರೆನ್ಸ್ ಅಂತ ಹೇಳ್ತೀವಲ್ಲ ಅದು. ಮತ್ತೆ ರೂಪಾಂತರ ಅಂದ್ರೆ ಟ್ರಾನ್ಸ್ಫಾರ್ಮೇಷನ್. ಈ ಮೂರು ಅಂಶಗಳು ಅದರಲ್ಲಿ ಅಡಗಿವೆ. ಇದು ಜೀವದ ಮೂಲ ಶಕ್ತಿ.
ಓಕೆ, ಇದರ ಜೊತೆಗೆ ಪ್ರಾಣಿ ಚಿಹ್ನೆನೂ ಇದೆ. ಗಂಡು ಆನೆ ಅಂತ ಹೇಳಲಾಗತ್ತೆ.
ಹೌದು, ಗಂಡು ಆನೆ. ಆನೆ ಅಂದ ಕೂಡಲೇ ಅದರ ಗಾಂಭೀರ್ಯ, ಆ ರಾಜಠೀವಿ, ಆ ಒಂದು ಶಕ್ತಿ ನಮ್ಮ ಕಣ್ಮುಂದೆ ಬರುತ್ತೆ ಅಲ್ವಾ? ಆದ್ರೆ ಆನೆಯಲ್ಲಿ ಇನ್ನೊಂದು ವಿಶೇಷ ಇದೆ. ಅದು ಸಾಮಾನ್ಯವಾಗಿ ಶಾಂತವಾಗಿರುತ್ತೆ. ಆದ್ರೆ ಕೆಣಕಿದ್ರೆ ಅಥವಾ ಅಗತ್ಯ ಬಿದ್ರೆ ಅದರ ಉಗ್ರ ರೂಪ, ಅದರ ತೀವ್ರವಾದ ಶಕ್ತಿ ಪ್ರದರ್ಶನ ಆಗತ್ತೆ.
ಹೌದು ಹೌದು. ಈ ದ್ವಂದ್ವತೆ ಇದೆಯಲ್ಲ, ಶಾಂತ ಮತ್ತು ಉಗ್ರ ಎರಡೂ ಸ್ವಭಾವಗಳು, ಮತ್ತೆ ಭಾರೀ ಸವಾಲುಗಳನ್ನು ಎದುರಿಸುವ ಸಾಮರ್ಥ್ಯ, ಇದೆಲ್ಲ ಭರಣಿ ನಕ್ಷತ್ರದವರ ವ್ಯಕ್ತಿತ್ವದಲ್ಲಿ ನಾವು ಕಾಣಬಹುದು. ಒಂಥರ ಶಾಂತ ಗಂಭೀರತೆ, ಆದರೆ ಒಳಗಡೆ ಒಂದು ಜ್ವಾಲಾಮುಖಿ ಇದ್ದಾಗೆ.
ಇದು ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿದೆ. ಈಗ ಇದರ ಅಧಿದೇವತೆ ಕಡೆ ಬರೋಣ. ಯಮಧರ್ಮರಾಜ. ಕೇಳಿದ ತಕ್ಷಣ ಸ್ವಲ್ಪ ಭಯ ಆಗೋ ಹೆಸರು. ಸಾವು, ನ್ಯಾಯ, ಧರ್ಮದ ದೇವ್ರು.
ಹೌದು, ಯಮ ಅಂದಾಕ್ಷಣ ಸಾಮಾನ್ಯವಾಗಿ ಸಾವು ಅನ್ನೋದು ನೆನಪು ಬರುತ್ತೆ. ಆದರೆ ಯಮ ಕೇವಲ ಸಾವಿನ ದೇವರಲ್ಲ. ಆತ ಧರ್ಮದ, ಅಂದರೆ ಸರಿಯಾದ ನಡವಳಿಕೆ, ಸಮಾಜದ ನಿಯಮಗಳು ಮತ್ತೆ ನ್ಯಾಯದ ದೇವರು ಕೂಡ.
ಸೊ ಯಮನ ಪ್ರಭಾವದಿಂದಲೇ ಭರಣಿಯವರ ಜೀವನದಲ್ಲಿ ಆ ದೊಡ್ಡ ದೊಡ್ಡ ಬದಲಾವಣೆಗಳು, ಕಷ್ಟಗಳಿಂದ ಪಾರಾಗಿ ಹೊಸ ವ್ಯಕ್ತಿಯಾಗಿ ಹೊರಹೊಮ್ಮೋದು, ಆ ಫೀನಿಕ್ಸ್ ತರ ಎದ್ಬರೋ ಥೀಮ್ ಇದೆಯಲ್ಲ, ಅದು ಬಲವಾಗಿ ಕಾಣಿಸುತ್ತಾ?
ನಿಖರವಾಗಿ. ಯಮನ ಪಾತ್ರವೇ ರೂಪಾಂತರದ್ದು, ಒಂದು ಹಂತದಿಂದ ಇನ್ನೊಂದು ಹಂತಕ್ಕೆ ಕೊಂಡೊಯ್ಯುವುದು. ಅದು ಸಾವಿರಬಹುದು ಅಥವಾ ಜೀವನದ ದೊಡ್ಡ ಬದಲಾವಣೆಗಳಿರಬಹುದು. ಎಲ್ಲವೂ ಒಂದು ಟ್ರಾನ್ಸ್ಫಾರ್ಮೇಷನ್ ಅಲ್ವಾ? ಮತ್ತೆ ಯಮನ ಕಥೆಯಲ್ಲಿ ಒಂದು ಸೂಕ್ಷ್ಮವಾದ ಎಳೆ ಇದೆ, ಅದು ಗಮನಾರ್ಹ.
ಏನದು?
ಅವನ ತಾಯಿ ಅಂದ್ರೆ ಛಾಯಾ, ಸೂರ್ಯನ ಪತ್ನಿ ಸಂಜ್ಞಾಳ ನೆರಳು, ಅವಳಿಂದ ತನಗೆ ಸರಿಯಾದ ಗಮನ, ಪ್ರಾಮುಖ್ಯತೆ ಸಿಗ್ತಾ ಇಲ್ಲ ಅನ್ನೋ ಭಾವನೆ ಯಮನಲ್ಲಿ ಬರುತ್ತೆ. ಆಗ ಆತ ನ್ಯಾಯಕ್ಕಾಗಿ ಪ್ರಶ್ನೆ ಮಾಡ್ತಾನೆ.
ಓ, ಹೌದಾ?
ಹೌದು. ಈ ಅನುಭವ, ಅಂದ್ರೆ ತನಗೆ ಸಿಗಬೇಕಾದ ಮಾನ್ಯತೆ ಸಿಗುತ್ತಿಲ್ಲ ಅನ್ನೋ ಭಾವನೆ, ಇದು ಕೆಲವೊಮ್ಮೆ ಭರಣಿ ನಕ್ಷತ್ರದವರಲ್ಲಿ ಆಳವಾಗಿ ಬೇರೂರಿ ಇರ್ಬೋದು. ತಮಗೆ ಪ್ರಾಮುಖ್ಯತೆ ಸಿಗ್ತಾ ಇಲ್ಲ ಅಥವಾ ತಮ್ಮನ್ನ ಕಡೆಗಣಿಸಲಾಗ್ತಿದೆ ಅನ್ನೋ ಒಂದು ಸೂಕ್ಷ್ಮ ಸಂವೇದನೆ ಅವರಲ್ಲಿ ಕಾಣಿಸ್ಬೋದು.
ಅಂದ್ರೆ ಇದು ಒಂಥರ ನೆಗೆಟಿವ್ ಶೇಡ್ ಕೊಡುತ್ತಾ?
ನೆಗೆಟಿವ್ ಅಂತ ಪೂರ್ತಿ ಹೇಳಕ್ಕಾಗಲ್ಲ. ಯಾಕಂದ್ರೆ ಇದೇ ಗುಣ ಅನ್ಯಾಯದ ವಿರುದ್ಧ ಧ್ವನಿ ಎತ್ತೋಕೆ, ನ್ಯಾಯಕ್ಕಾಗಿ ಹೋರಾಡೋಕೆ ಬೇಕಾದ ಧೈರ್ಯವನ್ನೂ ಕೊಡುತ್ತೆ. ತಮ್ಮ ಹಕ್ಕಿಗಾಗಿ ನಿಲ್ಲುವಂತೆ ಮಾಡುತ್ತೆ.
ಹೌದು, ಅದು ನಿಜ. ನ್ಯಾಯಕ್ಕಾಗಿ ನಿಲ್ಲೋದು ಯಮನ ಮುಖ್ಯ ಗುಣ ಅಲ್ವಾ?
ಖಂಡಿತ. ಹಾಗಾಗಿ ಭರಣಿಯವರಿಗೆ ಆ ನೈತಿಕತೆ, ಆ ಒಂದು ಸ್ಟ್ರಾಂಗ್ ಸೆನ್ಸ್ ಆಫ್ ಜಸ್ಟಿಸ್ ಅನ್ನೋದು ಸಹಜವಾಗಿ ಬರುತ್ತೆ. ಇದರ ಜೊತೆಗೆ ಯಮನಿಂದ ಬರೋ ಬೇರೆ ಗುಣಗಳು ಅಂದ್ರೆ ಶಿಸ್ತು, ಡಿಸಿಪ್ಲಿನ್, ಸಮಯ ಪ್ರಜ್ಞೆ, ಪಂಕ್ಚುಯಾಲಿಟಿ, ಮತ್ತೆ ತಾವು ನಂಬಿದ ವಿಷಯದಲ್ಲಿ ಬಲವಾದ ನಿಲುವು ತಳೆಯುವುದು.
ಓಕೆ, ಈಗ ವ್ಯಕ್ತಿತ್ವದ ಲಕ್ಷಣಗಳ ಬಗ್ಗೆ ಮಾತಾಡೋಣ. ಮೂಲಗಳು ಹೇಳೋ ಪ್ರಕಾರ ನೋಡೋಕೆ ಇವ್ರು ತುಂಬಾ ಮುಗ್ಧರಾಗ್ ಕಾಣ್ತಾರಂತೆ. ಮಕ್ಕಳ ತರಹದ ಮುಖಭಾವ, ಒಂದ್ ರೀತಿಯ ಮುಗ್ಧ ಸೌಂದರ್ಯ, ಆಕರ್ಷಕವಾಗಿರ್ತಾರೆ.
ಹೌದು, ಆ ಒಂದು ಇನ್ನೋಸೆನ್ಸ್ ಅವರ ಮುಖದಲ್ಲಿ ಕಾಣಿಸುತ್ತೆ. ಆದರೆ ಆ ಮುಗ್ಧತೆ ಹಿಂದೆ ಒಂದು ಅಗಾಧವಾದ ಶಕ್ತಿ, ಒಂದು ತೀವ್ರತೆ ಅಡಗಿರುತ್ತೆ. ಅವರಲ್ಲಿ ಉತ್ಸಾಹ, ಎಂಥೂಸಿಯಾಸಮ್, ಹೊಸ ವಿಷಯಗಳ ಬಗ್ಗೆ ಕುತೂಹಲ, ಕ್ಯೂರಿಯಾಸಿಟಿ, ಮತ್ತೆ ಸಾಹಸ ಪ್ರಿಯತೆ, ಅಡ್ವೆಂಚರ್ ಸ್ಪಿರಿಟ್, ಇವೆಲ್ಲ ತುಂಬಾನೇ ಇರುತ್ತೆ.
ಮತ್ತೆ ದೇಹ ತೂಕ ಹೆಚ್ಚಾಗೋ ಸಾಧ್ಯತೆ ಬಗ್ಗೆನೂ ಹೇಳಲಾಗಿದೆ. ಅದು ಯಾಕೆ?
ಅದು ಬಹುಶಃ ಶುಕ್ರನ ಪ್ರಭಾವ ಇರ್ಬೋದು. ಯಾಕಂದ್ರೆ ಶುಕ್ರ ಭೋಗಕಾರಕ. ಮತ್ತೆ ಕೆಲವೊಮ್ಮೆ ಆ ಇಮೋಷನಲ್ ಇಂಟೆನ್ಸಿಟಿ ಇರುತ್ತಲ್ಲ, ಅದು ಕಂಫರ್ಟ್ ಈಟಿಂಗ್ ಕಡೆಗೆ ಒಲವು ಮೂಡಿಸ್ಬೋದು. ಆದ್ರೆ ಎಲ್ರಿಗೂ ಹಾಗೆ ಆಗುತ್ತೆ ಅಂತಲ್ಲ, ಅದು ಒಂದು ಸಾಧ್ಯತೆ ಅಷ್ಟೇ.
ಭಾವನೆಗಳ ವಿಷಯದಲ್ಲಿ ತೀವ್ರತೆ ಅನ್ನೋ ಪದವನ್ನ ನೀವು ಪದೇ ಪದೇ ಬಳಸ್ತಾ ಇದ್ದೀರಿ. ಅಂದ್ರೆ ಹೇಗಿರುತ್ತೆ ಅದು?
ಹೌದು, ತೀವ್ರತೆ ಅನ್ನೋದು ಭರಣಿಯವರನ್ನ ಮಾಡ್ಕೊಳ್ಳೋಕೆ ಒಂದು ಕೀವರ್ಡ್. ಅವರು ಏನನ್ನಾದ್ರೂ ಇಷ್ಟಪಟ್ರೆ ಪೂರ್ತಿಯಾಗಿ ಆಳವಾಗಿ ಇಷ್ಟಪಡ್ತಾರೆ. ಅದೇ ರೀತಿ ಏನಾದ್ರೂ ಇಷ್ಟ ಆಗ್ಲಿಲ್ಲ ಅಂದ್ರೆ ಅದನ್ನ ಪೂರ್ತಿಯಾಗಿ ತಿರಸ್ಕರಿಸ್ತಾರೆ. ಆ ಮಧ್ಯಮ ಮಾರ್ಗ, ಆ ಲೂಕ್ ವಾರ್ಮ್ ಫೀಲಿಂಗ್ ಇದೆಯಲ್ಲ, ಅದು ಅವರಲ್ಲಿ ಸಾಮಾನ್ಯವಾಗಿ ಕಡಿಮೆ. ಎಲ್ಲವೂ ಎಕ್ಸ್ಟ್ರೀಮ್.
ಓ, ಅಂದ್ರೆ ಗ್ರೇ ಏರಿಯಾ ಕಡಿಮೆನಾ?
ಹೌದು, ಭಾವನೆಗಳ ವಿಷಯದಲ್ಲಿ ಸ್ವಲ್ಪ ಹಾಗೆ. ಭಾವನೆಗಳು ತುಂಬಾನೇ ಆಳವಾಗಿರುತ್ತೆ, ಮತ್ತೆ ಅದು ಉಕ್ಕಿ ಬಂದಾಗ ಅದನ್ನ ಮುಚ್ಚಿಟ್ಕೊಳ್ಳೋಕೆ ಅವರು ಪ್ರಯತ್ನ ಪಡಲ್ಲ. ಕೆಲವೊಮ್ಮೆ ಸಾರ್ವಜನಿಕವಾಗಿ ಕೂಡ ಅಳೋದು ಅಥವಾ ತಮ್ಮ ಖುಷಿಯನ್ನ ಜೋರಾಗಿ ವ್ಯಕ್ತಪಡಿಸೋದು ಹೀಗೆಲ್ಲ ಇರ್ಬೋದು. ಇದನ್ನ ಕೆಲವರು ವೀಕ್ನೆಸ್ ಅಂತ ಅನ್ಕೋಬೋದು, ಆದರೆ ಅದು ಅವರ ಪ್ರಾಮಾಣಿಕತೆ.
ಅಥೆಂಟಿಸಿಟಿ ಅಂತಾರಲ್ಲ ಹಾಗೆ. ಈಗ ಅವರ ಸಾಮರ್ಥ್ಯಗಳ ಬಗ್ಗೆ ಬರೋಣ. ಕಷ್ಟದ ಸಂದರ್ಭಗಳಿಂದ ಪುಟಿದೇಳುವ ಸಾಮರ್ಥ್ಯ, ರೆಸಿಲಿಯನ್ಸ್ ಇದೆಯಲ್ಲ, ಅದು ಇವರ ದೊಡ್ಡ ಶಕ್ತಿ ಅಂತ ಹೇಳ್ಬೋದಾ?
ಖಂಡಿತವಾಗಿಯೂ. ಅದೇ ಫೀನಿಕ್ಸ್ ಥರ ಎದ್ದು ಬರೋದು ಅಂದ್ರೆ. ಎಷ್ಟೇ ದೊಡ್ಡ ಕಷ್ಟ ಬರಲಿ, ಎಷ್ಟೇ ಸಲ ಕೆಳಗೆ ಬೀಳಲಿ, ಅದರಿಂದ ಪಾಠ ಕಲ್ತು ಮತ್ತೆ ಮೇಲೆದ್ದು ನಿಲ್ಲುವ ಒಂದು ಅದಮ್ಯವಾದ ಶಕ್ತಿ ಅವರಲ್ಲಿರುತ್ತೆ.
ಸ್ಥಿತಿಸ್ಥಾಪಕತ್ವ, ಹಠ, ಡಿಟರ್ಮಿನೇಷನ್, ಪರಿಶ್ರಮ, ಹಾರ್ಡ್ ವರ್ಕ್, ಮತ್ತೆ ತಮಗೆ ಬೇಕಾದವರನ್ನ, ತಮ್ಮವರನ್ನ ರಕ್ಷಿಸೋ ಮನೋಭಾವ, ಪ್ರೊಟೆಕ್ಟಿವ್ನೆಸ್, ಇವೆಲ್ಲ ಅವರ ದೊಡ್ಡ ಸ್ಟ್ರೆಂಗ್ಸ್.
ಹೌದು, ಆ ರಕ್ಷಣಾತ್ಮಕ ಗುಣ ಆನೆಯಲ್ಲೂ ಕಾಣ್ತೀವಲ್ಲ, ತನ್ನ ಹಿಂಡನ್ನ ರಕ್ಷಿಸೋದು.
ಎಕ್ಸಾಕ್ಟ್ಲಿ. ಆ ಪ್ರಾಣಿ ಚಿಹ್ನೆಯ ಗುಣಗಳೆಲ್ಲ ವ್ಯಕ್ತಿತ್ವದಲ್ಲಿ ಹಾಸುಹೊಕ್ಕಾಗಿರುತ್ತೆ. ಆದ್ರೆ ಇಷ್ಟೆಲ್ಲ ಶಕ್ತಿ ಇದ್ರೂ ಸವಾಲುಗಳೂ ಇರ್ಲೇಬೇಕಲ್ವಾ?
ಹೌದು, ಮೂಲಗಳು ಅತಿಯಾದ ಪರಿಪೂರ್ಣತೆಯ ಬಗ್ಗೆ ಹೇಳ್ತವೆ, ಪರ್ಫೆಕ್ಷನಿಸಂ.
ನಿಜ. ಇದು ಒಂಥರ ಡಬಲ್ ಎಡ್ಜ್ಡ್ ಸ್ವಾರ್ಡ್. ಅಂದ್ರೆ ತಾವು ಮಾಡೋ ಕೆಲ್ಸದಲ್ಲಿ ಅತ್ಯುತ್ತಮವಾಗಿರ್ಬೇಕು, ಎಲ್ಲವೂ ಪರ್ಫೆಕ್ಟ್ ಆಗಿರ್ಬೇಕು ಅನ್ನೋ ಹಂಬಲ ಇರುತ್ತೆ. ಇದು ಒಳ್ಳೆ ಗುಣಮಟ್ಟದ ಕೆಲ್ಸಕ್ಕೆ ಕಾರಣವಾದರೂ ಕೆಲವೊಮ್ಮೆ ತಮ್ಮ ಮೇಲೇನೆ ಅತಿಯಾದ ಒತ್ತಡ ಹಾಕೊಳ್ಳುವಂತೆ ಮಾಡುತ್ತೆ. ಸ್ವಯಂ ಟೀಕೆ, ಸೆಲ್ಫ್ ಕ್ರಿಟಿಸಿಸಮ್ ಕೂಡ ಜಾಸ್ತಿ ಇರಬಹುದು. ತಾವು ಅಂದ್ಕೊಂಡ ಮಟ್ಟಕ್ಕೆ ತಲುಪಿಲ್ಲ ಅಂದ್ರೆ ನಿರಾಸೆಗೊಳ್ಳೋದು, ತಮ್ಮನ್ನೇ ದೂಷಿಸಿಕೊಳ್ಳೋದು ಜಾಸ್ತಿ. ಅದು ಕಷ್ಟನೇ. ಮತ್ತೆ ಕೆಲವೊಮ್ಮೆ ಹಠಮಾರಿ ಧೋರಣೆ, ಆತುರದ ನಿರ್ಧಾರಗಳು ಕೂಡ ಸವಾಲಾಗಬಹುದು ಅಂತ ಹೇಳಲಾಗಿದೆ.
ಹೌದು, ಆ ತೀವ್ರತೆಯೇ ಕೆಲವೊಮ್ಮೆ ಹಠಮಾರಿತನಕ್ಕೆ ತಿರುಗಬಹುದು. ತಾವು ಹಿಡಿದಿದ್ದೇ ಸರಿ ಅನ್ನೋ ಧೋರಣೆ. ಮತ್ತೆ ಆ ಮಂಗಳನ ಪ್ರಭಾವ ಇದೆಯಲ್ಲ, ಅದು ಕೆಲವೊಮ್ಮೆ ಆತುರದ ನಿರ್ಧಾರಗಳಿಗೆ, ಇಂಪಲ್ಸಿವ್ನೆಸ್ಗೆ ಕಾರಣವಾಗಬಹುದು. ಇಲ್ಲಿ ಇನ್ನೊಂದು ಮುಖ್ಯವಾದ ವಿಷಯ ನಾವು ಗಮನಿಸಬೇಕು.
ಏನು?
ಭರಣಿ ನಕ್ಷತ್ರದ ಅಧಿಪತಿ ಶುಕ್ರ. ಆದರೆ ಇದು ಇರೋದು ಮೇಷರಾಶಿಯಲ್ಲಿ, ಅದರ ಅಧಿಪತಿ ಮಂಗಳ. ಸೊ ಇಲ್ಲಿ ಶುಕ್ರ ಮತ್ತು ಮಂಗಳರ ಒಂದು ಕಾಂಬಿನೇಷನ್ ಇದೆ.
ಹೌದು, ಅದು ಹೇಗೆ ಪ್ರಭಾವ ಬೀರುತ್ತೆ?
ಶುಕ್ರ ಅಂದ್ರೆ ಸೌಂದರ್ಯ, ಕಲೆ, ಪ್ರೀತಿ, ಸಂಬಂಧಗಳು, ಭೋಗ, ಸಂತೋಷ, ಜೀವನವನ್ನ ಪೂರ್ತಿಯಾಗಿ ಆನಂದಿಸೋ ಬಯಕೆ. ಮಂಗಳ ಅಂದ್ರೆ ಶಕ್ತಿ, ಧೈರ್ಯ, ಆಕ್ರಮಣಶೀಲತೆ, ಕ್ರಿಯಾಶೀಲತೆ, ಎನರ್ಜಿ.
ಓ, ಇವೆರಡೂ ಒಟ್ಟಿಗೆ ಒಂಥರ ವಿಚಿತ್ರ ಕಾಂಬಿನೇಷನ್ ಅಲ್ವಾ?
ಹೌದು. ಒಂದ್ ಕಡೆ ಮೃದುತ್ವ, ಇನ್ನೊಂದು ಕಡೆ ಕಠೋರತೆ. ಒಂದ್ ಕಡೆ ಪ್ಯಾಸಿವ್ ಎನರ್ಜಿ, ಇನ್ನೊಂದು ಕಡೆ ಆಕ್ಟಿವ್ ಎನರ್ಜಿ. ಭರಣಿ ವ್ಯಕ್ತಿತ್ವದಲ್ಲಿ ಈ ಎರಡರ ಮಿಶ್ರಣವನ್ನ ನಾವು ಕಾಣ್ತೀವಿ. ಅವರು ಕಲಾತ್ಮಕವಾಗಿರ್ಬೋದು, ಸೌಂದರ್ಯ ಪ್ರಜ್ಞೆ ಇರ್ಬೋದು ಶುಕ್ರನಿಂದ. ಅದೇ ಸಮಯದಲ್ಲಿ ತುಂಬಾ ಧೈರ್ಯಶಾಲಿಗಳಾಗಿ ರಿಸ್ಕ್ ತೆಗೆದುಕೊಳ್ಳೋಕೆ ರೆಡಿ ಇರ್ಬೋದು ಮಂಗಳನಿಂದ. ಈ ಎರಡರ ನಡುವೆ ಒಂದು ಸಮತೋಲನವನ್ನ ಕಂಡುಕೊಳ್ಳೋದು ಅವರಿಗೆ ಜೀವನದಲ್ಲಿ ಒಂದು ಮುಖ್ಯವಾದ ಪಾಠ ಆಗಿರುತ್ತೆ.
ಈ ತೀವ್ರತೆ, ಈ ಶುಕ್ರ ಮಂಗಳರ ಕಾಂಬಿನೇಷನ್, ಇದೆಲ್ಲ ಅವರ ಸಂಬಂಧಗಳ ಮೇಲೆ ಹೇಗೆ ಪರಿಣಾಮ ಬೀರುತ್ತೆ?
ಸಂಬಂಧಗಳಲ್ಲೂ ಅದೇ ತೀವ್ರತೆ ಇರುತ್ತೆ. ಆಳವಾದ ಭಾವೋದ್ರೇಕ, ಇಂಟೆನ್ಸ್ ಪ್ಯಾಷನ್, ತೀವ್ರವಾದ ಆಕರ್ಷಣೆ. ತಾವು ಇಷ್ಟಪಟ್ಟೋರ ಮೇಲೆ ತಮ್ಮ ಪ್ರೀತಿಯನ್ನ ಸ್ಪಷ್ಟವಾಗಿ, ಕೆಲವೊಮ್ಮೆ ನಾಟಕೀಯವಾಗಿಯೂ ತೋರಿಸ್ಬೋದು.
ಮುಖದಲ್ಲೇ ಗೊತ್ತಾಗತ್ತೆ ಅಂದಿದ್ರಲ್ಲ, ಹಾಗೆ.
ಹೌದು, ಪ್ರೀತಿ ಇದ್ರೂ ಅಷ್ಟೇ, ಕೋಪ ಬಂದ್ರೂ ಅಷ್ಟೇ, ಮುಚ್ಚುವ ಇರಲ್ಲ. ಸಂಬಂಧಗಳಲ್ಲಿ ತುಂಬ ಬದ್ಧತೆಯಿಂದ ಇರ್ತಾರೆ, ಲಾಯಲ್ಟಿ ಜಾಸ್ತಿ. ತಮ್ಮ ಸಂಗಾತಿಗೆ ತುಂಬ ಸಪೋರ್ಟಿವ್ ಆಗಿರ್ತಾರೆ. ಆದರೆ ಕೆಲವೊಮ್ಮೆ ಅವರ ಸ್ವಂತ ಬೆಳವಣಿಗೆ, ಅವರ ಶಕ್ತಿ, ಅವರ ಯಶಸ್ಸು ಇದೆಯಲ್ಲ, ಅದು ಅವರ ಸಂಗಾತಿಗೆ ಸ್ವಲ್ಪ ಅಂಜಿಕೆಯನ್ನ ಅಥವಾ ಅಸುರಕ್ಷಿತ ಭಾವನೆಯನ್ನ ಉಂಟು ಮಾಡ್ಬೋದು.
ಆದ್ರೆ
ಯಾಕೆಂದ್ರೆ ಭರಣಿಯವರು ನಿರಂತರವಾಗಿ ರೂಪಾಂತರಗೊಳ್ತಾ ಇರ್ತಾರೆ, ಬೆಳೀತಾ ಇರ್ತಾರೆ. ಆ ವೇಗಕ್ಕೆ ಹೊಂದಿಕೊಳ್ಳೋದು ಸಂಗಾತಿಗೆ ಕೆಲವೊಮ್ಮೆ ಸವಾಲಾಗ್ಬೋದು. ಈ ಡೈನಾಮಿಕ್ಕನ್ನ ನಿಭಾಯಿಸೋದು ಮುಖ್ಯ.
ಹೌದು, ಅದು ಸೂಕ್ಷ್ಮವಾದ ವಿಷಯ. ಈಗ ವೃತ್ತಿಜೀವನದ ಕಡೆಗೆ ಗಮನ ಹರಿಸೋಣ. ಅವರ ಆ ಪರಿಪೂರ್ಣತೆಯ ಗುಣ ಇದೆಯಲ್ಲ, ಅದು ಕೆಲಸದ ಸ್ಥಳದಲ್ಲಿ ಹೇಗೆ ಸಹಾಯ ಮಾಡುತ್ತೆ?
ಅದು ದೊಡ್ಡ ಆಸೆಟ್ ಆಗತ್ತೆ. ಕೆಲಸದಲ್ಲಿ ತಪ್ಪುಗಳನ್ನ ಕಂಡಿಡಿದು ಅದನ್ನ ಸರಿಪಡಿಸೋದ್ರಲ್ಲಿ ಅವರು ನಿಪುಣರು. ಅಟೆನ್ಷನ್ ಟು ಡೀಟೇಲ್ ಜಾಸ್ತಿ. ಹಾಗಾಗಿ ಗುಣಮಟ್ಟ ಬೇಕಾಗಿರೋ ಯಾವುದೇ ಕೆಲಸದಲ್ಲಿ ಅವರು ಯಶಸ್ವಿ ಆಗ್ತಾರೆ. ಅವರ ಗುಣಗಳನ್ನು ನೋಡಿದ್ರೆ ನಿರ್ವಹಣೆ, ಮ್ಯಾನೇಜ್ಮೆಂಟ್, ನಾಯಕತ್ವ, ಲೀಡರ್ಶಿಪ್ ರೋಲ್ಸ್ ಚೆನ್ನಾಗಿ ಹೊಂದುತ್ತೆ. ಯಮನ ನ್ಯಾಯ ಪ್ರಜ್ಞೆಯಿಂದಾಗಿ ಕಾನೂನು ಕ್ಷೇತ್ರ, ಲಾ, ಜುಡಿಷಿಯರಿ ಸೂಕ್ತ. ಆ ಯೋನಿ ಚಿಹ್ನೆಯಿಂದಾಗಿ ವೈದ್ಯಕೀಯ ಕ್ಷೇತ್ರ, ವಿಶೇಷವಾಗಿ ಪ್ರಸೂತಿ ಮತ್ತು ಸ್ತ್ರೀರೋಗಶಾಸ್ತ್ರ, ಗೈನಕಾಲಜಿ, ಆಬ್ಸ್ಟ್ರೆಟಿಕ್ಸ್, ಮಕ್ಕಳ ಪಾಲನೆ, ಶಿಕ್ಷಣ, ಚೈಲ್ಡ್ ಕೇರ್, ಟೀಚಿಂಗ್ ಇವೆಲ್ಲ ಚೆನ್ನಾಗಿರುತ್ತೆ.
ಶುಕ್ರನ ಪ್ರಭಾವದಿಂದ ಬೇರೆ ಕ್ಷೇತ್ರಗಳು ಇರಬೇಕಲ್ಲ?
ಖಂಡಿತ. ಶುಕ್ರನಿಂದಾಗಿ ಕಲೆ, ಆರ್ಟ್, ವಿನ್ಯಾಸ, ಡಿಸೈನ್, ನಟನೆ, ಆಕ್ಟಿಂಗ್, ಸಂಗೀತ, ಮ್ಯೂಸಿಕ್, ಫ್ಯಾಷನ್ ಈ ಕಡೆನೂ ಒಲವಿರುತ್ತೆ. ಆಹಾರ ಉದ್ಯಮ ಅಂದ್ರೆ ಕಲಿನರಿ ಆರ್ಟ್ಸ್, ಹೋಟೆಲ್ ಮ್ಯಾನೇಜ್ಮೆಂಟ್ ಕೂಡ ಆರ್ಟ್ ಬರ್ಬೋದು. ಯಾಕಂದ್ರೆ ಶುಕ್ರ ಭೋಗಕಾರಕ. ಮತ್ತೆ ಆಳವಾದ ಮಾನವ ಸ್ವಭಾವವನ್ನ ಅರ್ಥ ಮಾಡ್ಕೊಳ್ಳೋ ಸಾಮರ್ಥ್ಯ ಇರೋದ್ರಿಂದ ಮನಃಶಾಸ್ತ್ರ, ಸೈಕಾಲಜಿ ಕೂಡ ಒಂದು ಉತ್ತಮ ಆಯ್ಕೆ.
ಒಂದು ಮುಖ್ಯವಾದ ಅಂಶವನ್ನ ಮೂಲಗಳು ಹೇಳ್ತವೆ, ಇವರು ಉತ್ತಮ ಫಿನಿಷರ್ಗಳು ಅಂತ. ಅಂದ್ರೆ?
ಅಂದ್ರೆ ಅವರು ಒಂದು ಕೆಲಸವನ್ನ ಕೈಗೆತ್ಕೊಂಡ್ರೆ ಅದನ್ನ ಪೂರ್ಣಗೊಳಿಸೋವರೆಗೂ ಬಿಡಲ್ಲ. ಸ್ಟಾರ್ಟಿಂಗ್ ಟ್ರಬಲ್ ಇರ್ಬೋದು, ಆದರೆ ಒಮ್ಮೆ ಶುರು ಮಾಡಿದ್ರೆ ಅದನ್ನ ಮುಗಿಸೋ ಛಲ ಇರುತ್ತೆ. ಕೆಲವೊಮ್ಮೆ ಹೊಸದಾಗಿ ಏನಾದರೂ ಶುರು ಮಾಡಕ್ಕೆ ಸ್ವಲ್ಪ ಸ್ವಲ್ಪ ಹಿಂಜರಿತ ಅಥವಾ ಮುಂದೂಡೋ ಪ್ರವೃತ್ತಿ ಇರ್ಬೋದು, ಆದರೆ ಒಮ್ಮೆ ಶುರು ಮಾಡಿದ್ರೆ they will see it through.
Okay, ಇದು ಅರ್ಥ ಆಯ್ತು. ಇನ್ನು ಆರೋಗ್ಯದ ವಿಷಯಕ್ಕೆ ಬಂದ್ರೆ ಮುಖ್ಯವಾಗಿ ಯಾವುದರ ಬಗ್ಗೆ ಕಾಳಜಿ ವಹಿಸಬೇಕು ಅಂತ ಹೇಳಲಾಗಿದೆ?
ಆ ನಿರಂತರ ರೂಪಾಂತರದ ಪ್ರಕ್ರಿಯೆ ಇದೆಯಲ್ಲ, ಅದು ಮಾನಸಿಕವಾಗಿ ಸ್ವಲ್ಪ ಒತ್ತಡ ತರ್ಬೋದು. Transformation is not easy. So ಮಾನಸಿಕ ಸ್ವಾಸ್ಥ್ಯದ ಕಡೆಗೆ, ಮೆಂಟಲ್ ವೆಲ್ ಬೀಯಿಂಗ್ ಕಡೆಗೆ ಗಮನ ಹರಿಸೋದು ತುಂಬಾನೇ ಮುಖ್ಯ.
ಸ್ಟ್ರೆಸ್ ಮ್ಯಾನೇಜ್ಮೆಂಟ್ ಟೆಕ್ನಿಕ್ಸ್ ಕಲಿಯೋದು, ಮೆಡಿಟೇಷನ್ ಮಾಡೋದು ಸಹಾಯ ಆಗ್ಬೋದು.
ದೈಹಿಕವಾಗಿ?
ದೈಹಿಕವಾಗಿ ಮೂಲಗಳು ಕೆಲವು ವಿಷಯಗಳನ್ನು ಸೂಚಿಸ್ತವೆ. ಶೀತ, ನೆಗಡಿ, ಸೈನಸ್ನಂತಹ ದ್ರವ ಸಂಬಂಧಿ ಸಮಸ್ಯೆಗಳು, ವಾಟರ್ ರಿಲೇಟೆಡ್ ಇಶ್ಯೂಸ್, ಶುಕ್ರನ ಪ್ರಭಾವದಿಂದ ಸಂತಾನೋತ್ಪತ್ತಿ ವ್ಯವಸ್ಥೆಗೆ ಸಂಬಂಧಿಸಿದ ವಿಷಯಗಳು, ರಿಪ್ರೊಡಕ್ಟಿವ್ ಸಿಸ್ಟಮ್ ಹೆಲ್ತ್, ಮತ್ತೆ ಕೆಲವೊಮ್ಮೆ ಬೆನ್ನುಮೂಳೆಯ ಸಮಸ್ಯೆಗಳು, ಸ್ಪೈನಲ್ ಇಶ್ಯೂಸ್ ಬಗ್ಗೆ ಕಾಳಜಿ ವಹಿಸಬೇಕು ಅಂತ ಹೇಳಲಾಗತ್ತೆ. ಆದರೆ ಇದು ಎಲ್ಲರಿಗೂ ಅನ್ವಯ ಆಗಲ್ಲ, ಜಸ್ಟ್ ಜನರಲ್ ಟೆಂಡೆನ್ಸೀಸ್ ಅಷ್ಟೇ.
ಕೊನೆಯದಾಗಿ ಒಂದು ಪ್ರಸಿದ್ಧ ಉದಾಹರಣೆಯನ್ನ ಮೂಲಗಳು ಸಂಕ್ಷಿಪ್ತವಾಗಿ ಕೊಡ್ತವೆ, ನಟಿ ಸಮಂತಾ.
ಹೌದು, ಅವರ ಜೀವನದಲ್ಲಿ ಬಂದಿರೋ ಸವಾಲುಗಳು, ವಿಶೇಷವಾಗಿ ಆರೋಗ್ಯ ಸಮಸ್ಯೆಗಳು, ಅದನ್ನೆಲ್ಲ ಮೀರಿ ಅವರು ಮತ್ತೆ ಕೆಲಸಕ್ಕೆ ಮರಳಿದ ರೀತಿ, ಆ ಹೋರಾಟ ಇದೆಯಲ್ಲ,
ಆ ರೆಸಿಲಿಯನ್ಸ್.
ಎಕ್ಸಾಕ್ಟ್ಲಿ. ಆ ರೆಸಿಲಿಯನ್ಸ್, ಆ ಪರಿಶ್ರಮ ಮತ್ತೆ ಅವರಲ್ಲಿ ಕಾಣೋ ಆ ಭಾವನಾತ್ಮಕ ಮುಗ್ಧತೆ, ಇದೆಲ್ಲ ಭರಣಿಯ ನಕ್ಷತ್ರದ ಗುಣಗಳನ್ನ ಚೆನ್ನಾಗಿ ಪ್ರತಿಬಿಂಬಿಸುತ್ತೆ ಅಂತ ಮೂಲಗಳು ಉಲ್ಲೇಖಿಸುತ್ತವೆ. ಅದೊಂದು ನಲ್ಲ ಉದಾಹರಣೆ.
ಒಟ್ಟಾರೆಯಾಗಿ ಭರಣಿ ನಕ್ಷತ್ರ ಅಂದ್ರೆ ಒಂದು ತುಂಬಾನೇ ಪವರ್ಫುಲ್, ಇಂಟೆನ್ಸ್ ಆದ ನಕ್ಷತ್ರ ಅಲ್ವಾ?
ಖಂಡಿತ. ಇದೊಂದು ತೀವ್ರತೆ, ರೂಪಾಂತರ, ನ್ಯಾಯ, ಸೃಷ್ಟಿ ಮತ್ತು ಅಷ್ಟೇ ಆಳವಾದ ಪ್ರೀತಿ, ಬದ್ಧತೆ, ಇವೆಲ್ಲದರ ಒಂದು ಶಕ್ತಿಶಾಲಿ ಮಿಶ್ರಣ. ಜೀವನದ ಕಠಿಣ ಸತ್ಯಗಳನ್ನ, ಕಷ್ಟಗಳನ್ನ ಎದುರಿಸೋಕಬೇಕಾದ ಶಕ್ತಿಯನ್ನ ಇದು ಕೊಡುತ್ತೆ. ಆದರೆ ಆ ಕಷ್ಟಗಳಿಂದ ಪಾಠ ಕಲ್ತು ಅದರಿಂದ ಇನ್ನಷ್ಟು ಬಲಶಾಲಿಯಾಗಿ ಹೊಸ ವ್ಯಕ್ತಿಯಾಗಿ ಹೊರಹೊಮ್ಮುವ ಸಾಮರ್ಥ್ಯವನ್ನು ಇದು ನೀಡುತ್ತೆ.
ಇದು ನಿಜಕ್ಕೂ ಆಳವಾದ ಚರ್ಚೆಯಾಯ್ತು. ಹಾಗಾದ್ರೆ ನಮ್ಮ ಕೇಳುಗರಿಗೆಲ್ಲ ಒಂದು ಅಂತಿಮ ಆಲೋಚನೆಯೊಂದಿಗೆ ಮುಗಿಸೋಣವೇ?
ಖಂಡಿತ.
ಭರಣಿಯ ಶಕ್ತಿ ಇದೆಯಲ್ಲ, ಅದು ಕೇವಲ ಯಾವುದೋ ಒಂದರ ಅಂತ್ಯವನ್ನಷ್ಟೇ ಸೂಚಿಸೋದಿಲ್ಲ. ಅದು ಒಂದು ಹೊಸ ಆರಂಭದ, ಒಂದು ಹೊಸ ಸಾಧ್ಯತೆಯ ಹೆಬ್ಬಾಗಿಲು ಕೂಡ ಹೌದು. ಹಾಗಾಗಿ ನಾವೆಲ್ಲರೂ ಯೋಚಿಸಬಹುದು, ನಮ್ಮ ಜೀವನದಲ್ಲಿ ನಾವು ಯಾವ ಹಳೆಯ ಚಕ್ರಗಳನ್ನ, ಹಳೆಯ ನಂಬಿಕೆಗಳನ್ನ ಅಥವಾ ಹಳೆಯ ನಮ್ಮನ್ನೇ ಮುಗಿಸಿ ಯಾವ ಹೊಚ್ಚ ಹೊಸ ಸಾಧ್ಯತೆಗಳಿಗೆ, ಹೊಸ ಬೆಳವಣಿಗೆಗೆ ಜಾಗ ಮಾಡಿಕೊಡಲು ಸಿದ್ಧರಾಗಬಹುದು.
ಅದ್ಭುತವಾದ ಪ್ರಶ್ನೆ. ಅದರ ಬಗ್ಗೆ ಎಲ್ಲರೂ ಯೋಚಿಸೋಣ.
ಧನ್ಯವಾದಗಳು.
ನಿಮಗೆ ನಮ್ಮ ಚಾನಲ್ ಇಷ್ಟವಾಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿ ಮತ್ತು ಇಂತಹ ಇನ್ನಷ್ಟು ಆಸಕ್ತಿದಾಯಕ ಜ್ಯೋತಿಷ್ಯ ಸಂಬಂಧಿತ ವಿಷಯಗಳನ್ನು ನೋಡಲು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಬೆಲ್ ಐಕಾನ್ ಒತ್ತಿ. ಎಲ್ಲ ಹೊಸ ಅಪ್ಡೇಟ್ಸ್ ನಿಮಗೆ ತಕ್ಷಣ ಸಿಗುತ್ತವೆ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಧನ್ಯವಾದಗಳು.